ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳು ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇದರಲ್ಲಿ ಮುಖ್ಯವಾಗಿರುವಂಥ ಅಂಶ ಒಳಗೊಂಡಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಇನ್ನೂವರೆಗೂ KCET application ಹಾಕಿಲ್ಲ, ಅವರಿಗೆ ಒಂದು ಗೋಲ್ಡನ್ ಚಾನ್ಸ್ ಕೊಡೋರಿದ್ದಾರೆ, ಅಂದರೆ ಒಂದು ಕೊನೆಯ ಅವಕಾಶ ಕೊಡೋರಿದ್ದಾರೆ. ಯಾವಾಗ, ದಿನಾಂಕ ಎಷ್ಟಿದೆ, ಏನಿದೆ ಮುಖ್ಯವಾದಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ CET ಹಾಗೂ NEET related ಅಪ್ಡೇಟ್ಗಳು ನಾನು ನಿಮಗೆ ಸಂಕ್ಷಿಪ್ತ ಮಾಹಿತಿಯೊಂದಿಗೆ ವಿವರಣೆ ಕೂಡ ಕೊಡ್ತೀನಿ. ಓಕೆ, ಈಗ KE home ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ, ಈ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಸೈಡಲ್ಲಿ ಮೂರು ಗೆರೆಗಳನ್ನು ಕ್ಲಿಕ್ ಮಾಡೋಣ. ಇಲ್ಲಿ ಪ್ರವೇಶ ಅಂತ ಕ್ಲಿಕ್ ಮಾಡೋಣ. ಪ್ರವೇಶ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ UGCET 2024 ಅಂತ ಇದೆ. ಇದರಲ್ಲಿ ಒಂದು ಇತ್ತೀಚಿನ ಪ್ರಕಟಣೆ ಕೊಟ್ಟಿದ್ದಾರೆ, ಏನಿದೆ ನೋಡೋಣ. ಈ ಒಂದು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ UGCET 2024 online application ಮತ್ತು ಪರಿಶೀಲನೆ ಅರ್ಜಿಯನ್ನು ನೋಂದಣಿ ಮಾಡಲು ಕೊನೆಯ ಅವಕಾಶ ಅಂತ ಒಂದು ನೋಟಿಸ್ 7/3/2024ಕ್ಕೆ ಬಿಟ್ಟಿದ್ದಾರೆ. 7/3/2024ಕ್ಕೆ ಒಂದು ನೋಟಿಸ್ ಬಿಟ್ಟಿದ್ದಾರೆ. ಏನಿದೆ ನೋಟಿಸ್ ಓಪನ್ ಮಾಡಿ ನೋಡೋಣ. ಈ ಒಂದು PDF ಅನ್ನು ಬಿಟ್ಟಿದ್ದಾರೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 7/3/2024ಕ್ಕೆ ಈ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಇಲ್ಲಿ ಮುಖ್ಯವಾದಂಥ ಒಂದು ಪ್ರಕಟಣೆ ಏನಿದೆ, UGCET 2024ಕ್ಕೆ ನೋಂದಣಿ ಮಾಡಲು ಕೊನೆಯ ಅವಕಾಶ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ NEET UG NEET application interest ಇದೆ, ಅಂದರೆ ಮೆಡಿಕಲ್ ಸೀಟ್ ಪಡೆದುಕೋಬೇಕು, ಆಯುಷ್ ಅಥವಾ ಡೆಂಟಲ್ ಅಥವಾ BHMS seat ಪಡೆದುಕೊಳ್ಬೇಕು ಅನ್ನೋದು ಆಸಕ್ತಿ ಇರುತ್ತೆ. ಕರ್ನಾಟಕ ಥ್ರೂ ನಿಮಗೆ ಸೀಟ್ ಬೇಕಾಗಿತ್ತು ಅಂತ ಇದ್ದಲ್ಲಿ ನೀವು ಕಂಪಲ್ಸರಿಯಾಗಿ KCETಯನ್ನು ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಹಾಗೂ ಎಕ್ಸಾಮ್ ಕೂಡ ಬರೀಬೇಕಾಗುತ್ತೆ. ಅದರಂತೆ ಇಲ್ಲಿ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು KCETಗೆ ಅಪ್ಲಿಕೇಶನ್ ಹಾಕದೆ ನೀಟಿಗೆ ರಿಜಿಸ್ಟ್ರೇಷನ್ ಮಾತ್ರ ಮಾಡ್ಕೊಂಡಿದ್ರಿ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗೋಲ್ಡನ್ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ಇನ್ನೊಂದು ಸಲ KCET application ಹಾಕಲು ಕೊನೆಯ ಅವಕಾಶ ಕೊಟ್ಟಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ KCET application ಹಾಕಿಲ್ಲ ಅವರಿಗೆ ಮಾತ್ರ. ಓಕೆ, ಇಲ್ಲಿ ಏನಿದೆ, ಇಂಜಿನಿಯರಿಂಗ್, ಯೋಗ, ನ್ಯಾಚುರೋಪತಿ, ಪಶುವೈದ್ಯಕೀಯ, ಪಶುಸಂಗೋಪನೆ, ಕೃಷಿ ವಿಜ್ಞಾನ, BSc honours ಈ ರೀತಿ ಎಲ್ಲ ಕೋರ್ಸ್ಗಳಿಗೆ, ಆಮೇಲೆ BSc nursing, B pharma ಎರಡನೇ ವರ್ಷದ B pharma, pharma D ಕೋರ್ಸುಗಳಿಗೆ 18/4/2024 ಮತ್ತು 19/4/2024ರಂದು ನಡೆಯುವ CT 2024ರ ಅರ್ಜಿ ಸಲ್ಲಿಸಲು ಅವಕಾಶ ನೀಡುವಂತೆ ಹಲವು ವಿದ್ಯಾರ್ಥಿಗಳು, ಪೋಷಕರು ಮನವಿಗಳನ್ನು ಪರಿಗಣಿಸಿ ಪ್ರಾಧಿಕಾರವು ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಅಂತಿಮ ದಿನಾಂಕ ಏನಾಗಿದೆ ಅಂದರೆ, ಬಹಳಷ್ಟು ಪೋಷಕರು, ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು KCET application ಹಾಕದೆ ನೀಟ್ಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಆ ಒಂದು ನೀಟ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡಂಥ ವಿದ್ಯಾರ್ಥಿಗಳು, ಪೋಷಕರು KEಯಲ್ಲಿ ಮನವಿ ಮಾಡಿಕೊಂಡ ನಂತರ ಅವರು ಇನ್ನೊಂದು ವಿನೂತನವಾಗಿ ಒಂದು 3 ದಿವಸ ಕಾಲಾವಕಾಶವರೆಗೆ ಒಂದು ಅಪ್ಲಿಕೇಶನ್ ಓಪನ್ ಮಾಡೋರಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಆದಷ್ಟು ಬೇಗನೆ ಈ ಒಂದು KCET application ಹಾಕಿಕೊಳ್ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ KCET application ಹಾಕಿಲ್ಲ ಅವರಿಗೆ ಮಾತ್ರ. ಓಕೆ, ಉಳ್ಕಿದವರಿಗೆ ಆಲ್ರೆಡಿ ಹಾಕಿಕೊಂಡವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ.
ಇಲ್ಲಿ ಏನಿದೆ, ಇಲ್ಲಿವರೆಗೆ ಅರ್ಜಿ ಸಲ್ಲಿಸದಿರುವ ವಿದ್ಯಾರ್ಥಿಗಳು ಏನಾಗಿತ್ತು, ಕೆಲವು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರೆ ಆದರೆ ಪೇಮೆಂಟ್ ಮಾಡಿದ್ದಿಲ್ಲ. KCET application payment ಮಾಡದೇ ಇರೋರಿಗೂ ಕೂಡ ಯಾವುದೇ ರೀತಿಯ KCET registration ಆಗಿರೋದಿಲ್ಲ, ಅವರಿಗೆ ಪೇಮೆಂಟ್ ಮಾಡಲು ಕೂಡ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ ನೋಡಿ, ಇಲ್ಲಿವರೆಗೆ ಅರ್ಜಿ ಸಲ್ಲಿಸದಿರುವ ಹಾಗೂ ಅರ್ಜಿ ಪೂರ್ಣಗೊಳಿಸದೇ ಇರುವ ಅಥವಾ ಶುಲ್ಕ ಪಾವತಿಸದೇ ಇರುವ ಅಭ್ಯರ್ಥಿಗಳು ಇಲ್ಲಿ 12/3/2024 ಬೆಳಗ್ಗೆ 11 ಗಂಟೆ ಅಂತ ಇಲ್ಲಿ ಡೇಟ್ ಸ್ವಲ್ಪ ಗಮನ ಕೊಡಿ. 12 ಮಾರ್ಚ್ 2024ರಿಂದ 4ರ ಬೆಳಗ್ಗೆ 11ರಿಂದ 15 ಮಾರ್ಚ್ 2024ರ ರಾತ್ರಿ 11 ಗಂಟೆಯವರೆಗೆ ನೋಂದಣಿ ಮಾಡಿ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ಅಂದರೆ 12ರಿಂದ 15ರವರೆಗೆ ನೀವು ಆನ್ಲೈನಲ್ಲಿ KCET application compulsory ಹಾಕಬೇಕು. ಹಾಕಿ ಕೊನೆಯದಲ್ಲಿ 4 ಆಪ್ಷನ್ಗಳನ್ನು ಕೂಡ ಕ್ಲಿಕ್ ಮಾಡ್ಕೋಬೇಕು. UG NEET, UG engineering, ಇವರಿಗೆ UG architecture ಹಾಗೂ ಈ ರೀತಿ ಇತ್ತು. ಓಕೆ, ಆ ಒಂದು 4 ಆಪ್ಷನ್ಸ್ಗಳು ಕೂಡ ಕ್ಲಿಕ್ ಮಾಡಬೇಕು. ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಅಲ್ಲಿ ಶೋ ಆಗುತ್ತೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ಭಾಳಷ್ಟು ವೀಡಿಯೋಗಳು ತಿಳಿಸಿದ್ದೀನಿ. ಆಮೇಲೆ ಪೇಮೆಂಟ್ ಮಾಡೋದು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ 16 ಮಾರ್ಚ್ 2024ರ ಸಂಜೆ 5:30 ಗಂಟೆ ಒಳಗಡೆ ಆನ್ಲೈನ್ ಮುಖಾಂತರ ನೀವು ಪೇಮೆಂಟ್ ಮಾಡೋದಿರುತ್ತೆ. SC, ST, 2A, 2B, third A, third B, category 1 ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸೇಮ್ ಅಮೌಂಟ್ ಇದೆ 600. ಓಕೆ, KCET ಅಪ್ಲಿಕೇಶನ್ಗೆ ಸೇಮ್ ಅಮೌಂಟ್ ಇದೆ 600. ಇಲ್ಲಿ ಗಮನಿಸಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ವೈದ್ಯಕೀಯ, ದಂತವೈದ್ಯಕೀಯ, Ayurveda, Unani, homeopathy, architecture, BPT, BPO, ಆಮೇಲೆ BSc allied health science ಕೋರ್ಸ್ಗಳು ಇತ್ಯಾದಿ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ CET 2024ಕ್ಕೆ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕ ಪಾವತಿಸಲು ಕಡ್ಡಾಯವಾಗಿರುತ್ತೆ. ನಂತರದ ದಿನಗಳಲ್ಲಿ ಅರ್ಜಿ ಸಲ್ಲಿಸಲು ಪೋರ್ಟಲ್ ತೆರೆಯಲಾಗುವುದಿಲ್ಲ ಎಂಬುದನ್ನು ವಿದ್ಯಾರ್ಥಿಗಳು ಗಮನವಿಟ್ಟು ತಿಳ್ಕೋಬೇಕು. ಇಲ್ಲಿ ವೃತ್ತಿಪರ ಕೋರ್ಸ್ಗಳಿಗೆ ನೋಂದಣಿ, ಆನ್ಲೈನ್ ಅರ್ಜಿ ಸಲ್ಲಿಸುವುದು ಮತ್ತು ಅರ್ಹತಾ ಷರತ್ತುಗಳಿಗೆ ಹೆಚ್ಚಿನ ವಿವರಗಳಿಗಾಗಿ ಆನ್ಲೈನ್ ವಿವರಗಳಿಗಾಗಿ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಅರ್ಜಿ ಸಲ್ಲಿಕೆ ಹಾಗೂ ಪರಿಶೀಲನೆಗೆ ಮಾಹಿತಿ ಪುಸ್ತಕವನ್ನು 9/1/2024ಕ್ಕೆ ಒಂದು ಅಧಿಸೂಚನೆ ಕೊಟ್ಟಿದ್ದರು. ಆ ಒಂದು ಅಧಿಸೂಚನೆ ಪ್ರಕಾರ ನೀವು ಮಾಹಿತಿಯನ್ನು ತಿಳ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಈ ವಿಡಿಯೋ ಮುಖಾಂತರ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ನಾನು ಪ್ರತಿಯೊಂದು UGCET ವಿದ್ಯಾರ್ಥಿಗಳಿಗೆ ವಿಡಿಯೋ ಮಾಡ್ತಾ ಇರುವಾಗ ಪ್ರತಿಯೊಬ್ಬರಿಗೂ ನಾನು ಇದನ್ನು ತಿಳಿಸಿದೆ. ಪ್ರತಿಯೊಬ್ಬರು ಯಾವೆಲ್ಲ ವಿದ್ಯಾರ್ಥಿಗಳು ನೀಟಿಗೆ ರಿಜಿಸ್ಟ್ರೇಷನ್ ಮಾಡೋರು ಇದ್ದೀರಾ ಅವ್ರು ಕಂಪಲ್ಸರಿಯಾಗಿ KCETಗೆ ಅಪ್ಲಿಕೇಶನ್ ಹಾಕಿ ಅಂತ ತಿಳಿಸಿದೆ. ಅದರಂತೆ ಯಾವೆಲ್ಲ ವಿದ್ಯಾರ್ಥಿಗಳು ವಿಡಿಯೋ ನೋಡಿದಾರೆ ಪ್ರತಿಯೊಬ್ಬರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಕನಿಷ್ಠ 20,000 ರಿಂದ 30,000 ವಿದ್ಯಾರ್ಥಿಗಳು ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ವಿಡಿಯೋ ನೋಡಿದವ್ರು ಮಾತ್ರ. ಓಕೆ, ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಮಾಡ್ಕೊಂಡಿದ್ದೀರಾ. ಆಮೇಲೆ ಕೆಲವು ವಿದ್ಯಾರ್ಥಿಗಳಿಗೆ ಆ ಒಂದು ವಿಡಿಯೋ ಕೂಡ ತಲುಪಿಲ್ಲ, ಅವರಿಗೆ ಸರಿಯಾದಂಥ ಮಾಹಿತಿ ಕೂಡ ತಲುಪಿಲ್ಲ, ಅವರು ಒಂದು ನೋಟಿಫಿಕೇಶನ್ ಕೂಡ ನೋಡಿಲ್ಲ. ಆ ವಿದ್ಯಾರ್ಥಿಗಳು KCET application ಹಾಕದೆ ನೀಟ್ಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ. ಆ ಎಲ್ಲ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಇನ್ನೊಂದು ಸಲ KCETಗೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೆ ಅಪ್ಲಿಕೇಶನ್ ಹಾಕಿಲ್ಲ ಅವರು 12 ಮಾರ್ಚ್ 2024ರಿಂದ 15 ಮಾರ್ಚ್ 2024ರವರೆಗೆ ಒಂದು ಕೊನೆಯ ಗೋಲ್ಡನ್ ಚಾನ್ಸ್ ಕೊಟ್ಟಿದ್ದಾರೆ. ಮಿಸ್ ಮಾಡದೆ ಈ ಒಂದು ಚಾನ್ಸ್ ಉಪಯೋಗಕೊಂಡು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು UGCETಗೆ ಡಾಕ್ಯುಮೆಂಟ್ಸ್ ಏನು ಬೇಕು, ಏನೆಲ್ಲ ಮಾಹಿತಿ ಒಳಗೊಂಡಿರುತ್ತೆ ಎಲ್ಲವನ್ನು ಆಲ್ರೆಡಿ ನಾನು ತಿಳಿಸಿದ್ದೇನೆ, ನಮ್ಮ YouTube ಚಾನಲ್ ಇದೆ. ಆ ಒಂದು ಮಾಹಿತಿಯನ್ನು ಮೊದಲಿಗೆ ತಿಳಿದುಕೊಂಡು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲಿಯೂ ಶೇರ್ ಮಾಡಿ. ಧನ್ಯವಾದಗಳು.